ಕರ್ತನಲ್ಲಿ ಪ್ರೀತಿಯುಳ್ಳ Aasare TV ಎಲ್ಲ ವೀಕ್ಷಕರಿಗೆ ಶುಭವಾರ್ತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಸಂಜೆ ದೇವರ ವಾಕ್ಯದ ಮುಂದೆ ಕೂರುವುದಕ್ಕೂ ಅಲ್ಪ ಸಮಯ ದೇವರ ವಾಕ್ಯ ಶಬ್ದವನ್ನು ಕೇಳುವುದಕ್ಕೂ ಕರ್ತನ ಕೃಪೆ ಕೊಡೋದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಬೆಳಿಗ್ಗೆ ನಾವು ನಮ್ಮ ಕೆಲಸಗಳಿಗೆ ಹೋದೆವು. ನಮ್ಮ ಪ್ರಯಾಣಗಳಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಕರ್ತನು ನಮಗೆ ಹಿಂಬಲ ಮುಂಬಲವಾಗಿದ್ದು ನಡೆಸಿ ಜಯೋತ್ಸವವಾಗಿ ಸಂತೋಷದೊಡನೆ ಹಿಂತಿರುಗಿ ಮನೆಗೆ ಬರಮಾಡಿದಂಥ ಕರ್ತನಿಗೆ ಸಕಲ ಘನ ಮಾನ ಮಹಿಮೆಗಳನ್ನು ಸಲ್ಲಿಸುವನಾಗಿದ್ದೇನೆ. ನಮ್ಮ ದೇವರು ಮಾತನಾಡುವಂಥ ದೇವರು, ಮಾತನಾಡಿಸುವವನಾಗಿದ್ದಾನೆ. ಕಣ್ಣಿದ್ದರೂ ನೋಡದೆ, ಕಿವಿ ಇದ್ದರೂ ಕೇಳದೆ, ಆಮೇಲೆ ಕೈ ಇದ್ದರೂ ಮುಟ್ಟದೆ, ಕಾಲಿದ್ದರೂ ನಡೆಯದೆ, ಗಂಟಲಿದ್ದರೂ ಶಬ್ದವೆತ್ತದೆ ಇರುವ ದೇವನಲ್ಲ, ಮಾತನಾಡುವಂಥ ದೇವರು. ಸತ್ಯವೇದ ಆರಂಭವಾಗುವುದೇ ದೇವರು ನುಡಿದನೆಂಬುದಾಗಿ, ಭೂಮಿಯ ಆಕಾಶ ಉಂಟಾಗಲೆಂಬುದಾಗಿ, ದೇವರು ನುಡಿದನೆಂಬುದಾಗಿ ಆರಂಭವಾಗುವಂಥ ಸಂದೇಶ ಇಬ್ರಿಯ ಪತ್ರಿಕೆ 1ನೇ ಅಧ್ಯಾಯಕ್ಕೆ ಬರಬೇಕಾದ್ರೆ, ಆಮೇಲೆ ಈಗ ತನ್ನ ಮಗನ ಮೂಲಕವಾಗಿ ನಮ್ಮ ಸಂಗಡ ಮಾತನಾಡುವವನಾಗಿದ್ದಾನೆ. ಆದ್ದರಿಂದ ಈ ದೇವರು ಮಾತನಾಡುವಂಥ ದೇವರು. ಆಮೇಲೆ ಶತಾಧಿಪತಿಯ ಆಳಿಗೋಸ್ಕರ ಯೇಸು ಸ್ವಾಮಿ ಹತ್ರ ಬಂದಂಥ ಶತಾಧಿಪತಿ ಹೇಳ್ತಾನೆ, ನೀನು ಒಂದು ಮಾತಾಡಿದರೆ ನನ್ನ ಮಗನು ಅಥವಾ ನನ್ನ ಆಳು ಸೌಖ್ಯವಾಗ್ತಾನೆಂಬುದಾಗಿ. ಒಂದು ಮಾತು ಸಾಕು, ನನ್ನ ಆಳು ಸ್ವಸ್ಥನಾಗುವುದು. ಆಮೇಲೆ ಸ್ತೋತ್ರ. ಒಂದು ಮಾತು ಆಮೇಲೆ ನೀನು ಆಡೆಂಬುದಾಗಿ ಬೇಡಿಕೊಂಡನು. ಈ ಶಬ್ದ ಕೇಳುತ್ತಿರುವಂಥ ನನ್ನ ಆತ್ಮೀಯ ಸಹೋದರನೇ, ಕೂತಿರುವ ಮನೆಯಲ್ಲಿ, ಸ್ಥಳದಲ್ಲಿ ಅಥವಾ ಎಲ್ಲಿ ಆದರೂ ನೀನು ಈ ರೀತಿ ಪ್ರಾರ್ಥನೆ ಮಾಡು, ಕರ್ತನೆ ನನ್ನ ಸಂಗಡ ಒಂದು ಮಾತನ್ನಾಡು, ನನ್ನ ವಿಷಯಕ್ಕೆ ಬಿಡುಗಡೆ ಉಂಟಾಗ್ತದೆ. ನೀನು ನಿರೀಕ್ಷಿಸುವುದಾದರೆ, ನಂಬುವುದಾದರೆ ನಿನಗೋಸ್ಕರ ಮಾತನಾಡುವಂಥ ದೇವರು ನಿನ್ನ ಪರಿಸ್ಥಿತಿಗಳನ್ನು ಆಮೇಲೆ ಬದಲು ಮಾಡಲು ಈತನು ನಂಬಿಗಸ್ತನಾಗಿದ್ದಾನೆ. ಹಲ್ಲೆಲೂಯಾ. ಪ್ರಧಾನನ ಮಗನು ಎಂಬುದಾಗಿರುವಂಥ ಒಬ್ಬ ಆಮೆ ಸ್ತೋತ್ರ ವ್ಯಕ್ತಿ, ಅವನ ಹೆಸರು ಬೈಬಲಲ್ಲಿ ಬರೆದಿಲ್ಲ, ಬಟ್ ಅವನ ಕುರಿತಾಗಿ ಹೇಳ್ತದೆ ಪ್ರಧಾನನೆಂಬುದಾಗಿ. ಬಹುಶಃ ಸಮಾಜದಲ್ಲಿ ಉನ್ನತ ಸ್ಥಿತಿ ಅಥವಾ ಉದ್ಯೋಗದಲ್ಲಿದ್ದವನು. ಅವನ ಮಗನಿಗೆ ಅಸ್ವಸ್ಥನಾದಾಗ ಯೇಸು ಹೇಳ್ತದಾನೆ, ನಾನು ನಿನ್ನ ಮನೆಗೆ ಬರ್ತೇನೆ ಎಂಬುದಾಗಿ. ಅವನು ಹೇಳ್ತಾನೆ, ನೀನು ನಮ್ಮ ಮನೆಗೆ ಬಂದು ಸೌಖ್ಯ ಮಾಡೆಂಬುದಾಗಿ. ಹಾಗೆ ಯೇಸು ಅವನ ಮನೆಗೆ ಹೋಗುವುದಕ್ಕಿಂತ ಮುಂಚೆನೇ ಅವನ ಆಳುಗಳು ಬಂದು ಹೇಳ್ತಾರೆ, ಇನ್ನು ಗುರುವಿಗೆ ತೊಂದರೆ ಕೊಡಬೇಡ, ನಿನ್ನ ಮಗನು ತೀರಿ ಹೋದನು. ಆದರೂ ಯೇಸು ಆಮೆ ಸ್ತೋತ್ರ ಹಲ್ಲೆಲೂಯಾ ಮಾತಿನಿಂದ ಸೌಖ್ಯ ಮಾಡಿದ್ದನ್ನು ಓದ್ತೇವೆ. ನನ್ನ ಪ್ರಿಯ ದೇವಜನರೇ, ಆತನು ಮಾತಿನಿಂದ ಸೌಖ್ಯ ಕೊಡುವನಾಗಿದ್ದಾನೆ. ನೋಟದಲ್ಲಿ ಸೌಖ್ಯ ಉಂಟಾಗಿದೆ. ಯೇಸುವಿನ ಮಾತು, ಯೇಸುವಿನ ನೋಟ ಆಮೇನ್ ಹಲ್ಲೆಲೂಯ, ಅವನ ಕಟಾಕ್ಷ ನಮ್ಮ ಜೀವಿತದ ಮೇಲೆ ದೊಡ್ಡ ಆಮೇನ್ ಪರಿಣಾಮವನ್ನೇ ಬೀರು. ಆದುದರಿಂದ ಈ ಸಂಜೆ ನೀನು ಈ ದೇವರ ವಾಕ್ಯದೊಟ್ಟಿಗೆ ಕೇಳುವಾಗ ನನ್ನ ಸಂಗಡ ಮಾತನಾಡು ತಂದೆ, ನನ್ನ ಸಂಗಡ ಒಡನಾಡು ಎಂಬುದಾಗಿ ನೀನು ಪ್ರಾರ್ಥಿಸುವುದಾದರೆ ನೀನಿರುವ ಸ್ಥಾನದಲ್ಲಿ ನಿನ್ನ ಸಂಗಡ ಮಾತು, ನಿನ್ನ ವಿಷಯಗಳಿಗೆ ಬಿಡುಗಡೆ ಕೊಡಲು ಈ ದೇವರು ಸಾಕಾದವನು. ಅವನು ಕಣ್ಣಿದ್ದರೂ ಆಮೆ ಸ್ತೋತ್ರ ಹಾಲೆ ನೋಡದವನಲ್ಲ, ನಿನ್ನ ಯಾತನೆಗಳನ್ನು ಬಲ್ಲವನಾಗಿದ್ದಾನೆ. ನಿನ್ನ ನಿಟ್ಟುಸಿರನ್ನು ಅವನು ಬಲ್ಲನು, ನಿನ್ನ ಗೋಳಾಟವನ್ನು ಅವನು ಬಲ್ಲವನಾಗಿದ್ದಾನೆ. ನಿನ್ನ ಕುರಿತಾಗಿ ಬೇರೆ ಯಾರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದಕ್ಕಿಂತಲೂ ನಿನ್ನನ್ನು ಚೆನ್ನಾಗಿ ತಿಳಿದವನಾಗಿದ್ದಾನೆ ಈ ದೇವರು. ಸ್ತೋತ್ರ. ನಿನ್ನ ಯಜಮಾನರು ನಿನ್ನನ್ನು ತಿಳಿದಿರೋಕ್ಕಿಂತ, ನಿನ್ನ ಹೆಂಡತಿ ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದಕ್ಕಿಂತ, ನಿನ್ನ ಮಕ್ಕಳು ನಿನ್ನನ್ನು ತಿಳಿದಿರುವುದಕ್ಕಿಂತ ಇನ್ನೂ ಎಷ್ಟೋ ಹೆಚ್ಚಾಗಿ ನಿನ್ನನ್ನು ತಿಳಿದಿರುವ ಆತನಾಗಿದ್ದಾನೆ ಈ ದೇವರು. ಅವನು ನಿನ್ನೆಂದಿಗೂ ಕೈ ಬಿಡುವವನಲ್ಲ, ನಿನ್ನನ್ನೆಂದಿಗೂ ತೊರೆದು ಬಿಡುವವನಲ್ಲ. ಸ್ತೋತ್ರ. ಈ ರಾತ್ರಿ ಅಲ್ಪ ಸಮಯದ ಧ್ಯಾನಕ್ಕಾಗಿ ದೇವರ ಪರಿಶುದ್ಧಾತ್ಮನು ನನ್ನ ಹೃದಯದಲ್ಲಿ ನಿಮಗೆ ತಿಳಿಸಲು ಕೊಟ್ಟಂಥ ಸಂದೇಶಕ್ಕೆ ನಾನು ಹೋಗಲು ಬಯಸುವನಾಗಿದ್ದೇನೆ. ಅದಕ್ಕೆ ಆಧಾರವಾಗಿ ಮಾರ್ಕನ್ ಬರೆದ ಸುವಾರ್ತೆ 3ನೇ ಅಧ್ಯಾಯ 13, 14, 15 ವಾಕ್ಯಗಳನ್ನು ಓದೋಣ. ಮಾರ್ಕನ್ ಬರೆದ ಸುವಾರ್ತೆ, gospel according to the Saint Mark chapter 3 verse 13, 14 and 15 ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆಮೇಲೆ ಯೇಸು ಬೆಟ್ಟವನ್ನು ಹತ್ತಿ ತನಗೆ ಬೇಕಾದವರನ್ನು ಹತ್ತಿರಕ್ಕೆ ಕರೆಯಲು ಅವರು ಆತನ ಬಳಿಗೆ ಬಂದರು. ದೆವ್ವಗಳನ್ನು ಬಿಡಿಸುವ ಅಧಿಕಾರವುಳ್ಳವರಾಗಿ ಸುವಾರ್ತೆಯನ್ನು ಸಾರುವುದಕ್ಕೆ ತಾನು ಅವರನ್ನು ಕಳಿಸಬೇಕೆಂದಲೂ ಆ 12 ಮಂದಿಯನ್ನು ಆರಿಸಿ ನೇಮಿಸಿದನು. ಈ ರೀತಿಯಾಗಿ ನಾವು ಓದ್ತೇವೆ. ಆಮೇಲೆ ಸ್ತೋತ್ರ, ಆಮೇಲೆ ಯೇಸು ಬೆಟ್ಟವನ್ನು ಹತ್ತಿ ತನಗೆ ಬೇಕಾದವರನ್ನು ಹತ್ತಿರಕ್ಕೆ ಕರೆಯಲು ಅವರು ಆತನ ಬಳಿಗೆ ಬಂದರು. ದೆವ್ವಗಳನ್ನು ಬಿಡಿಸುವ ಅಧಿಕಾರವುಳ್ಳವರಾಗಿ ಸುವಾರ್ತೆಯನ್ನು ಸಾರುವುದಕ್ಕೂ ಅವರನ್ನು ಕಳಿಸಬೇಕು ಅವರು. ಆಮೇಲೆ ಸ್ತೋತ್ರ ಎಂಬುದಾಗಿ ನಾವು ಓದ್ತೇವೆ. ನಾವು ಓದಿದ ಭಾಗ ಮಾರ್ಕನ್ ಸುವಾರ್ತೆ 3ನೇ ಅಧ್ಯಾಯ 13ನೇ ಭಾಗದಿಂದ. ಸುವಾರ್ತೆಗಳು ಮತ್ತಾಯ, ಮಾರ್ಕ, ಲೂಕ, ಯೋಹಾನ್ ಎಂಬುದಾಗಿ 4 ಸುವಾರ್ತೆಗಳಿದ್ದರೂ ಕೂಡ ಸುವಾರ್ತೆ ಒಂದೇ. ಅದು ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು. 4 ಸುವಾರ್ತೆ ಬರಹಗಾರರು ಯೇಸು ಕ್ರಿಸ್ತನ ಕುರಿತಾಗಿ ಬರೆದರು. ಮತ್ತಾಯನು ಯಹೂದ್ಯರನ್ನು ಉದ್ದೇಶಿಸಿ ಬರೆದರೆ, ಆಮೇಲೆ ಮಾರ್ಕನು ರೋಮನ್ನರನ್ನು ಉದ್ದೇಶಿಸಿ ಬರೀತಾ ಇದ್ದಾನೆ. ಕಾರಣ ಮತ್ತಾಯನು ಒಬ್ಬ ಯಹೂದ್ಯ ಸಂಪ್ರದಾಯನು, ಇನ್ನು ಯಹೂದ್ಯ ಹಿನ್ನೆಲೆಯಿಂದ ಬಂದವನು. ಆದ್ದರಿಂದ ತನ್ನವರ ಕುರಿತಾಗಿ ಭಾರವುಳ್ಳವನಾಗಿ ಆಮೇಲೆ ಸ್ತೋತ್ರ, ಆ ಯಹೂದ್ಯರ ರಕ್ಷಣೆಗೆ ಏನೇನು ಬೇಕೋ ಅದನ್ನೆಲ್ಲ ಯೇಸು ಕ್ರಿಸ್ತನ ಬಾಯಿಯಿಂದ ತೆಗೆದುಕೊಂಡು ಹಾಗೆ ಅವನು ಯಹೂದ್ಯರನ್ನು ಮುನ್ನೋಡುತ್ತಾ ಅಥವಾ ಗುರಿ ಇಟ್ಟುಕೊಂಡು ಬರೀತಾ ಇದ್ದಾನೆ. ನಾನು ಯಾವಾಗಲೂ ಹೇಳ್ತೇನೆ, ನಮಗೆ ನಮ್ಮ ಸ್ವಜನರ ಕುರಿತಾಗಿ ಒಂದು ಆತ್ಮ ಭಾರವಿರಬೇಕು. ನಾವು ರಕ್ಷಿಸಲ್ಪಟ್ಟಿದ್ದೇವೆ, ಆದುದರಿಂದ ನಮಗೆ ದೇವರ ರಾಜ್ಯಕ್ಕೆ ನಾವು ಬಾಧ್ಯರಾಗ್ತೇವೆ ಎಂಬುದಾಗಿ ನಿರೀಕ್ಷೆ ನಮಗಿರುವ ಹಾಗೆ ನಮ್ಮವರು ಕೂಡ ಕ್ರಿಸ್ತನನ್ನು ಕಾಣಬೇಕೆಂಬುದಾಗಿರುವ ಪ್ರಾರ್ಥನೆ ನಿರೀಕ್ಷೆ ನಮಗಿರಬೇಕು. ಹಾಗೆ ಮತ್ತಾಯನು ಯಹೂದ್ಯರನ್ನು ಉದ್ದೇಶಿಸಿ ಸುವಾರ್ತೆಯನ್ನು ಬರೆದನು. ಮಾರ್ಕನು ರೋಮನ್ನರನ್ನು ಉದ್ದೇಶಿಸಿ, ಕಾರಣ ಅವನು ಎಲಿನಿಸ್ಟಿಕ್ ಅಂತ ಕರೆದು, ಅಂದರೆ ಮಿಶ್ರಣ ಉಳ್ಳವನಾಗಿದ್ದನು. ಅವನ ತಂದೆ ರೋಮನವರ ತಾಯಿ ಗ್ರೀಕಳು.
ಆದ್ದರಿಂದ ಅವನು ರೋಮನ್ನರು ಕೂಡ ರಕ್ಷಿಸಬೇಕೆಂಬುದಾಗಿ. ಕಾರಣ ಆ ಕಾಲದಲ್ಲಿ ಯಹೂದ್ಯ ಎಂಬುವಂಥ ಆ ಸಣ್ಣ ಧರ್ಮ ರೋಮನ್ನವರ ಆಳ್ವಿಕೆಯಲ್ಲಿತ್ತು. ರೋಮ್ ಎಂಬುವಂಥ ಸಾಮ್ರಾಜ್ಯ ಜಗತ್ತಿನ ಆಳ್ವಿಕೆ ಮಾಡುತ್ತಿದ್ದಂಥ ಕಾಲ. ಆದ್ದರಿಂದ ರೋಮನ್ನರನ್ನು ನೆನೆಸಿ ಒಂದು ಸುವಾರ್ತೆ, ಎಲ್ಲರೂ ರೋಮನ್ ಜನತೆ ಎಲ್ಲರೂ ಆಮೇಲೆ ಯೇಸು ಕ್ರಿಸ್ತನ ಕಾಣಬೇಕೆಂಬುದಾಗಿ ಮಾರ್ಕನ ಅತಿ ದೊಡ್ಡ ಆಗ್ರಹವಾಯಿತು. ಲೂಕನಾದರೂ ಗ್ರೀಕರನ್ನು ಉದ್ದೇಶಿಸಿ ಬರೀತಾ ಇದ್ದಾನೆ. ಗ್ರೀಕರು ಆ ಕಾಲದಲ್ಲಿ ಜ್ಞಾನಿಗಳೆಂಬುದಾಗಿ ಕರೆಯಲ್ಪಡುವಂತಾಗಿರು ಗ್ರೀಕರು. ಮತ್ತು ಆ ರೋಮನ್ನರ ಆಳ್ವಿಕೆಗಿಂತ ಮುಂಚೆ ಇದ್ದಂಥ ಪ್ರಬಲ್ಯವಾದಂಥ ಸಾಮ್ರಾಜ್ಯವಾಗಿತ್ತು ಗ್ರೀಕರ ಸಾಮ್ರಾಜ್ಯ, ಅಲೆಕ್ಸಾಂಡರನ ನೇತೃತ್ವದಲ್ಲಿದ್ದಂಥ ಸಾಮ್ರಾಜ್ಯ. ಆದ್ದರಿಂದ ಆ ಕಾಲದಲ್ಲಿ ಗ್ರೀಕ್ ಸಾರ್ವತ್ರಿಕ ಭಾಷೆ, ಇಡೀ ಜಗತ್ತಿನಾದ್ಯಂತ ಎಲ್ಲರೂ ಗ್ರೀಕ್ ಭಾಷೆಯನ್ನು ಮಾತನಾಡೋದು ಒಂದು ನಿಯಮವಾಗಿತ್ತು. ಅದರಿಂದ ಗ್ರೀಕರು, ಇವನು ಮತ್ತು ಲೂಕನು ಕೂಡ ಗ್ರೀಕ್ ಹಿನ್ನೆಲೆಯಿಂದ ಬಂದವನು. ಆದ್ದರಿಂದ ಗ್ರೀಕರನ್ನು ನೋಡಿ ನೋಡಿ ಎಷ್ಟು ಅಂದವಾಗಿ ಪರಿಶುದ್ಧಾತ್ಮನು ಬರೀತಾ ಇದ್ದಾನೆ ಆ ಯಹೂದ್ಯರಿಗೋಸ್ಕರ. ಆ ಕಾಲದಲ್ಲಿ ಆಮೇಲೆ ಸ್ತೋತ್ರ, ಇದರ ಕ್ರೈಸ್ತದ ಮೂಲಭೂತವಾಗಿತ್ತು, ಮೂಲ ಧರ್ಮವೇ ಆಗಿತ್ತು ಅದು ಯಹೂದ್ಯ ಧರ್ಮ. ಆಮೇಲೆ ಅವರನ್ನು ಕೂಡ ಪವಿತ್ರಾತ್ಮನು ಗುರಿ ಇಡುತ್ತಾ ಇದ್ದಾನೆ. ಅದೇ ರೀತಿ ರೋಮನ್ನರು ಆ ಕಾಲದ ಆಗ ಆಳುತ್ತಿದ್ದಂಥ ಒಂದು ರಾಜ್ಯಭಾರ ಆಗಿತ್ತು ರೋಮನ್ನರ ಆಳ್ವಿಕೆ, ಅವರನ್ನು ಗುರಿ ಇಡುತ್ತಾ ಇದ್ದಾನೆ. ಗ್ರೀಕರು ಕಳೆದು ಹೋದ ಸಾಮ್ರಾಜ್ಯವಾಗಿತ್ತು ಮತ್ತು ಅತಿ ಹೆಚ್ಚಿಗೆ ರಾಜ್ಯಗಳನ್ನು ಅಲೆಕ್ಸಾಂಡರ್ ಆಳ್ವಿಕೆಯಲ್ಲಿ ಕೈವಶ. ಅದರಿಂದ ಇಡೀ ಜಗತ್ತೆಲ್ಲ ಆಮೇಲೆ ಅಲೆಕ್ಸಾಂಡರ್ ಕೈವಶದಲ್ಲಿ ಇಟ್ಟುಕೊಂಡಿದ್ದರಿಂದ ಅಥವಾ ಅದರ ಆಳ್ವಿಕೆ ಮಾಡುತ್ತಿದ್ದರಿಂದ ಗ್ರೀಕರು ಕೂಡ ಸುವಾರ್ತೆ ತಿಳಿಬೇಕೆಂಬುದಾಗಿ. ಆದರೆ ಯೋಹಾನನು ಆಮೇಲೆ ಎಲ್ಲರೂ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡಬೇಕೆಂದು ಸುವಾರ್ತೆಯನ್ನು ಬರೀತಾ ಇದ್ದಾನೆ. ಒಟ್ಟಾರೆ ಸುವಾರ್ತೆಯ ಈ ಸುವಾರ್ತೆ ಬರಹಗಾರರ ಬರವಣಿಗೆ ಶ್ರೇಷ್ಠ. ಅವರು ಎಲ್ಲ ಸಕಲ ಆಮೇಲೆ ಜಗತ್ತಿನಾದ್ಯಂತ ಇರುವಂಥ ಸಕಲರನ್ನು ಯಾರನ್ನು ಕೂಡ ಬಿಡ್ತಾ ಇಲ್ಲ, ಎಲ್ಲರನ್ನು ಕೂಡ ಆಮೇಲೆ ಯೇಸು ಕ್ರಿಸ್ತನನ್ನು ಅರಿಬೇಕೆಂಬುದಾಗಿರುವಂಥ ಒಂದು ಆಸೆ, ಆಕಾಂಕ್ಷೆ ಸುವಾರ್ತೆ ಬರಹಗಾರರಲ್ಲಿತ್ತು. ಪ್ರಿಯರೇ, ಈ ಸಂದೇಶ ಕೇಳುತ್ತಿರುವಂಥ ಈ ಶುಭವಾರ್ತೆಯ ಕಾರ್ಯಕ್ರಮದ ಮೂಲಕವಾಗಿ ನನ್ನ ವೀಕ್ಷಕರಿಗೆ ನಾನು ಈ ಭಾರವನ್ನು ತಲುಪಿಸಲು ಪ್ರಯತ್ನ ಪಡುತ್ತಾ ಇದ್ದೇನೆ. ಈ ವಿಷಯವನ್ನು ನಿಮ್ಮ ಹೃದಯದಲ್ಲಿ ಇಡಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ನಮಗೂ ಒಂದು ಆತ್ಮಭಾರ ಅವಶ್ಯಕತೆಯಾಗಿದೆ. ನಮ್ಮವರು ರಕ್ಷಣೆ, ನಿನ್ನ ಕುಟುಂಬದಲ್ಲಿ ರಕ್ಷಣೆ ಹೊಂದದೇ ಇರುವಂಥ, ಯೇಸು ಕ್ರಿಸ್ತನ ಅರಿಯದೇ ಇರುವಂಥ ಅದೆಷ್ಟೋ ಮಂದಿ ಇದ್ದಾರೆ. ಅವರೆಲ್ಲರೂ ಹಾಗೆ ಮರಣವನ್ನು ಅಪ್ಪಿದರೆ ಎಲ್ಲಿಗೆ ಹೋಗಿ ತಲುಪುತ್ತಾರೆ? ಆಮೇನ್. ಬೈಬಲ್ ಹೇಳ್ತದೆ, ಆಮೇಲೆ ಸ್ವರ್ಗಕ್ಕೆ ಯೇಸು ಕ್ರಿಸ್ತನೊಬ್ಬನೇ ಮಾರ್ಗ ಎಂಬುದಾಗಿ. ಯೇಸು ಕ್ರಿಸ್ತನ ಇಲ್ಲದಲ್ಲೇ ಅಥವಾ ಲೋಕದ ಒಳಗೆ ಮನುಷ್ಯರಿಗೆ ಕೊಡಲ್ಪಟ್ಟಿರುವಂಥದ್ದು ಒಂದೇ ನಾಮ, ಅದು ಯೇಸು ಕ್ರಿಸ್ತನ ನಾಮ. ಯೇಸು ಕ್ರಿಸ್ತನಿಲ್ಲದೆ ನಮಗೇನಿಲ್ಲ, ರಕ್ಷಣೆ ಇಲ್ಲ. ಹಾಗಾದರೆ ಆಮೇಲೆ ಸ್ತೋತ್ರ, ಲೋಕಕ್ಕೆ ಉತ್ತರ ಯೇಸು ಕ್ರಿಸ್ತನು ಮಾತ್ರ. ಲೋಕದ ಪರಿಹಾರಕ್ಕೆ ಇರುವಂಥದ್ದು ಏಕೈಕ ಮಾರ್ಗ ಯೇಸು ಕ್ರಿಸ್ತನು. ಇವತ್ತು ಜಗತ್ತು ಒಂದು ಮಹಾಯುದ್ಧಕ್ಕೆ, ಆಮೇಲೆ ಆ ಪ್ರಪಂಚದ ಜ್ಞಾನಿಗಳೆಲ್ಲ ಹೇಳ್ತಿದ್ದಾರೆ ಮೂರನೇ ಮಹಾಯುದ್ಧಕ್ಕೆ ಜಗತ್ತು ಸಾಕ್ಷಿಯಾಗಲಿಕ್ಕೆ ಹೊರಟಿದೆ. ದೇಶಗಳು ವಿರುದ್ಧವಾಗಿ ಯುದ್ಧಗಳು, ಅಘೋಷಿತವಾಗಿರುವಂಥ ಯುದ್ಧಗಳು, ವಿಮಾನಗಳ ಆರ್ಭಟಗಳೆಲ್ಲ ನಾವು ಸುದ್ದಿಗಳನ್ನು ಕೇಳುತ್ತಾ ಇದ್ದೇವೆ. ಅಘೋಷಿತ ಯುದ್ಧ ಎಂಬುದಾಗಿ ಹೇಳಬೇಕು. ಅಷ್ಟರ ಮಟ್ಟಿಗೆ ಆಮೇಲೆ ಅದರ ಬಾಂಬುಗಳು, ಮಿಸೈಲುಗಳು ಆಮೇಲೆ ಪರಸ್ಪರ ಹಾಕುತ್ತಿದ್ದಾರೆ. ಪ್ರಿಯರೇ, ಒಂದು ಜಗತ್ತು ಒಂದು ದೊಡ್ಡ ವಿನಾಶಕ್ಕೆ ಹೋಗುತ್ತಾ ಇದೆ. ಎಲ್ಲಿಗೆ ಹೋಗಿ ತಲುಪುತ್ತಾ ಇದೆ ನಾವು? ನಮ್ಮ ಅಂತ್ಯ ಏನಾಗಿದೆ ನಮಗೆ ತಿಳಿದು ಬರುತ್ತಾ ಇಲ್ಲ. ಆದರೆ ಬೈಬಲ್ ಹೇಳ್ತದೆ, ಆಮೇಲೆ ಸ್ತೋತ್ರ, ಯೇಸು ಕ್ರಿಸ್ತನ ಬರೋಣ ಅದಕ್ಕಿಂತ ಮುಂಚಿತವಾಗಿ ನಡೀತದೆ ಎಂಬುದಾಗಿ. ಪ್ರಿಯರೇ, ಆತನ ಬರೋಣವಾದರೆ ನಮ್ಮವರಲ್ಲಿ ಕ್ರಿಸ್ತನನ್ನು ಅರಿಯದವರು ಎಲ್ಲಿ ಹೋಗಿ ತಲುಪುತ್ತಾರೆ? ನಿಸ್ಸಂಶಯವಾಗಿ ನಾನು ಹೇಳ್ತೇನೆ, ಯೇಸು ಕ್ರಿಸ್ತನನ್ನು ಅರಿಯದೆ ಲೋಕವನ್ನು ಅಗಲಬೇಕಾಗಿ ಬಂದರೆ ನಾವು ಹೋಗಿ ತಲುಪುವುದೇ ಅದರ ಸ್ಥಳವೇ ನರಕ ಎಂಬುದಾಗಿ, ಯಾತನೆ ಸ್ಥಳವೆಂಬುದಾಗಿ. ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಆದುದರಿಂದ ಈ ಶುಭವಾರ್ತೆಯ ಮೂಲಕವಾಗಿ ನನ್ನ ವೀಕ್ಷಕರಿಗೆ ಈ ಆತ್ಮಗಳ ಭಾರ ನಮ್ಮಲ್ಲಿ ಬರಲೆಂಬುದಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡುವನಾಗಿದ್ದೇನೆ. ಆಮೇಲೆ ಸ್ತೋತ್ರ, ಆತ್ಮಗಳ ಭಾರ ದೇವರು ನಮಗೆ ಕೊಡಲಿ, ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು, ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ನಮಗೆ ಕಳಿಸಿಕೊಟ್ಟ ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ಕರ್ತನೇ, ನನ್ನ ಕುಟುಂಬದಲ್ಲಿ ಎಲ್ಲರೂ ಕ್ರಿಸ್ತನನ್ನು ಕಾಣಬೇಕು, ನನ್ನ ನೆರೆಯವರು ಕ್ರಿಸ್ತನನ್ನು ಕಾಣಬೇಕು, ನನ್ನ ಬಂಧು ಬಳಗದವರು ಕ್ರಿಸ್ತನನ್ನು ಕಾಣಬೇಕು, ಒಬ್ಬನಾದರೂ ನಾಶವಾಗುವುದಕ್ಕೆ ನಾನು ಬಿಟ್ಟುಕೊಡೋದಿಲ್ಲ ಎಂಬುದಾಗಿ ಆಮೇಲೆ ಕ್ರಿಸ್ತನನ್ನು ಅರಿಯದೇ ಇರುವವರ ಕುರಿತಾಗಿ ಪ್ರಾರ್ಥನೆ ಮಾಡಲಿಕ್ಕೆ ನಾವು ಒಂದಾಗೋಣ. ಆಮೇಲೆ ಆಲೆ ಯೇಸು ಕ್ರಿಸ್ತನ ಬರೋಣವು ಹತ್ತಿರವಾಯಿತು. ಆಮೇಲೆ ಇಗೋ ಅವನು ಮಧ್ಯಾಕಾಶದಲ್ಲಿ ಆಮೇಲೆ ಪ್ರತ್ಯಕ್ಷನಾಗುವಂಥ ಕಾಲ ಹತ್ತಿರವಾಯ್ತಲ್ಲ. ಆತನು ತಾನೇ ಲೋಕದಲ್ಲಿದ್ದ ಹೇಳಿದನು, ಆತನ ಬರೋಣಕ್ಕೂ ಯುಗದಂತ್ಯಕ್ಕೂ ಸೂಚನೆ ಏನು ಅಂತ ಕೇಳುವಾಗ ಅಲ್ಲಲ್ಲಿ ಯುದ್ಧಗಳು ಜರುಗುವು, ಅದರ ಸುದ್ದಿಯನ್ನು ಕೇಳುವಾಗ ನೀವು ತಲೆಗಳನ್ನು ಎತ್ತಿ ನೋಡಿರಿ, ಮನುಷ್ಯಕುಮಾರನ ಆಗಮನ ಹತ್ತಿರವಾಯಿತು. ಹಾಗಾದರೆ ಇವತ್ತು ಆಮೇಲೆ ಸ್ತೋತ್ರ, ಅನೇಕ 2-3 ವರ್ಷಗಳ ಹಿಂದೆನೇ ಅಘೋಷಿತವಾಗಿರುವ ಯುದ್ಧಗಳು ಆರಂಭವಾಗಿದ್ದರ ರಷ್ಯಾ ಮತ್ತು ಅದರ ಸುತ್ತಮುತ್ತಲಿರುವ ರಾಜ್ಯಗಳು. ಆಮೇಲೆ ಸ್ತೋತ್ರ, ಹಾಗಾದರೆ ಆಮೇಲೆ ಅದೇ ರೀತಿಯಾಗಿ ಮಿಡ್ಲ್ ಈಸ್ಟಲ್ಲಿ ಸಮಾಧಾನವಿಲ್ಲ. ಆಮೇಲೆ ಇಸ್ರಾಯೇಲು ಮತ್ತು ಉಳಿದಂಥ ಅರಬ್ ರಾಷ್ಟ್ರಗಳ ಮಧ್ಯದಲ್ಲಿ ಕಲಶಗಳು, ಕಲಹಗಳು ಉಂಟಾಗಿದೆ. ಇವೆಲ್ಲ ಏನನ್ನ ತೋರಿಸ್ತದೆ? ಆಮೇಲೆ ಇಂಡಿಯಾ, ಪಾಕಿಸ್ತಾನ, ಆಮೇಲೆ ಅದೇ ರೀತಿಯಾಗಿ ಚೈನಾ, ಆಮೇಲೆ ಇವೆಲ್ಲಗಳು ಈ ಯುದ್ಧಗಳ ಸುದ್ದಿಗಳನ್ನು ಕೇಳುವಾಗ ನಮಗೆ ಒಂದು ಅರ್ಥ, ಬೈಬಲನ್ನು ಓದುವಂಥ ಪ್ರತಿಯೊಬ್ಬ ವಿಶ್ವಾಸಿಗೆ ಅರ್ಥವಾಗ್ತದೆ ಯೇಸು ಕ್ರಿಸ್ತನ ಬರಣ ಹತ್ತಿರವಾಯ್ತೆಂಬುದಾಗಿ. ಇನ್ನು ಹೆಚ್ಚಿಗೆ ಕಾಲಗಳು ದಿನಮಾನಗಳು ನಮ್ಮ ಮುಂದೆ ಇಲ್ಲ ಎಂಬುದಾಗಿ, ನಾವು ಈ ಲೋಕವನ್ನು ಬಿಡುವಂಥ ಕ್ಷಣಕ್ಕೆ ನಾವು ಹತ್ತಿರ ಬಂದಿದೆ ಎಂಬುದಾಗಿ ನಮಗೆ ತಿಳಿದು ಬರ್ತದೆ. ಹಾಗಾದರೆ ಪ್ರಿಯರೇ, ಆಮೇಲೆ ಸ್ತೋತ್ರ, ನಮ್ಮವರನ್ನು ಕೂಡ ನಾವು ಕ್ರಿಸ್ತನೆಡೆಗೆ ಸೆಳೆಯುವುದರಲ್ಲಿ ನಾವು ಆತ್ಮಭಾರ ಉಳ್ಳವರಾಗಿ, ಆಮೇಲೆ ಕತ್ತಲು ಬರುತ್ತದೆ, ಯಾರಿಗೂ ಸೇವೆ ಮಾಡಲಾಗದ ಕಾಲ ಬರುವುದಕ್ಕಿಂತ ಮುಂಚೆ ಸುವಾರ್ತೆಗೆ ಬಾಗಿಲು ತೆರೆಯಲ್ಪಟ್ಟಿರುವಾಗಲೇ, ದೇವರು ನಮಗೆ ಶಬ್ದವನ್ನು ಕೊಟ್ಟಿರುವಾಗಲೇ, ಕೈಗಳಿಗೆ ಕಾಲುಗಳಿಗೆ ಆರೋಗ್ಯ ಕೊಟ್ಟಿರುವಾಗಲೇ, ಆಮೇಲೆ ಆರ್ಥಿಕ ಸುಭದ್ರತೆ ದೇವರು ಕೊಟ್ಟಿರುವಾಗಲೇ ಯೇಸು ಕ್ರಿಸ್ತನ ಕುರಿತಾಗಿ ಹೇಳುವುದಕ್ಕಾಗಿ ನಾವು ಒಬ್ಬೊಬ್ಬರಾಗಿ ಆಮೇಲೆ ಆತನ ಸೇವೆಗಾಗಿ ನಮ್ಮನ್ನು ಸಮರ್ಪಣೆ ಮಾಡೋಣ. ಪ್ರಿಯರೇ, ಹಲ್ಲೆಲೂಯಾ. ಆಮೇಲೆ ಸ್ತೋತ್ರ, ಒಂದು ಸಣ್ಣ ಪೀಠಿಕೆ ರೂಪದಲ್ಲಿ ನಾನು ಇಲ್ಲಿವರೆಗೆ ಹೇಳ್ತದೆ ಈ ಮಾರ್ಕನ ಕುರಿತಾಗಿ. ಆಮೇಲೆ ಸ್ತೋತ್ರ, ಈ ಮಾರ್ಕನು ಯಾರು? ಆಮೇಲೆ ನಾವು ಓದಿದ್ದು ಮಾರ್ಕನ ಸುವಾರ್ತೆ. ಅದರಿಂದ ಈ ಮಾರ್ಕನು ಯಾರೆಂಬುದಾಗಿ ಅಲ್ಪ ಸಮಯ ನೋಡಿಕೊಂಡು ಓದಿರೋ ವಾಕ್ಯದೊಳಗೆ ಬರಲಿಕ್ಕೆ ನಾನು ಇಷ್ಟಪಡುವನಾಗಿದ್ದೇನೆ. ಈ ಈ ಈ ಮಾರ್ಕನು ನಾನು ಹೇಳಿದೆ, ಇವನು ಮಿಶ್ರಣ ಜನಾಂಗದವನಂದರೆ ತಂದೆ ರೋಮನ್ನನು, ತಾಯಿ ಗ್ರೀಕಳೆಂಬುದಾಗಿ ನಮಗೆ ಚರಿತ್ರೆಯಿಂದ ಅರ್ಥ ಆಗ್ತದೆ. ಮತ್ತು ಆಮೇಲೆ ಅವನ ತಾಯಿ ಹೆಸರು ನಾವು ಅಪೊಸ್ತಲ ಕೃತ್ಯಗಳಲ್ಲೆಲ್ಲ ಓದ್ತೇವೆ, ಮರಿಯಳೆಂಬುದಾಗಿ. ತಂದೆ ಹೆಸರು ಎಲ್ಲೂ ಬರೆದಿಲ್ಲ, ಅದರಿಂದ ನಮಗೆ ಅವನ ಹೆಸರು ನಮಗೆ ತಿಳಿದು ಆದರೂ ಕೂಡ ಚರಿತ್ರೆ ಹೇಳ್ತದೆ ಇವನೊಬ್ಬ ರೋಮನನೆಂಬುದಾಗಿ, ತಂದೆ ರೋಮನನೆಂಬುದಾಗಿ. ಎನಿವೆ, ಆಮೇಲೆ ಈ ಈ ಸ್ತೋತ್ರ ಮಾರ್ಕನು ಇವನಿಗೆ ಒಬ್ಬ ಅಂಕಲ್ ಇರ್ತಾನೆ, ಅವನ ಹೆಸರು ಬಾರ್ನಬ ಎಂಬುದಾಗಿ. ಅವನ ಕುರಿತಾಗಿ ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಈ ಅಪೊಸ್ತಲನಾಗಿರೋ ಪೌಲನು ಅಪೊಸ್ತಲ ಕೃತ್ಯಗಳನ್ನು ಓದುವಾಗ, ಸುವಾರ್ತೆಯ ಪ್ರಯಾಣಗಳನ್ನು ಮಾಡುವಾಗ ಈ ಮಾರ್ಕನನ್ನು ಜೊತೆಗೆ ಕರ್ಕೊಂಡೋಗಿರ್ತಾನೆ. ನಮಗೆ ಬೈಬಲ್ ಓದುವಂಥವ್ರು ನಿಮಗೆಲ್ಲರಿಗೂ ಗೊತ್ತಿದೆ, ಅಪೊಸ್ತಲನಾಗಿರೋ ಪೌಲನು 3 + 1 4 ಸುವಾರ್ತೆ ಪ್ರಯಾಣಗಳನ್ನು ಮಾಡ್ತಾನೆ. 3 ಬಾರಿ ಸುವಾರ್ತೆ ಪ್ರಯಾಣ, ನಾಲ್ಕನೇ ಬಾರಿ ಅವನು ರೋಮಿಗೆ ಹೋಗುವಂಥ ಒಂದು ಪ್ರಯಾಣ. ಒಟ್ಟಾರೆ ಆಮೇಲೆ ಈ ಸುವಾರ್ತೆ ಪ್ರಯಾಣದಲ್ಲಿ ಮೊದಲನೆಯ ಪ್ರಯಾಣದಲ್ಲಿ ಬಾರ್ನಬ, ಮಾರ್ಕ ಮತ್ತು ಪೌಲನು 3 ಜನರು ಒಟ್ಟಾಗಿ ಆಮೇಲೆ ಅವರು ಸುವಾರ್ತೆ ಪ್ರಯಾಣ ಮಾಡ್ತಾರೆ. ಈ ಮಾರ್ಕನ ಹಿನ್ನೆಲೆ ನಾವು ಕಲಿಯುವಾಗ ಇವನು ಸ್ವಲ್ಪ ಶ್ರೀಮಂತ ಕುಟುಂಬದಿಂದ ಬಂದವನು. ಇವನು ಆ ಕಾಲದಲ್ಲಿ ಒಂದು ಒಳ್ಳೆಯ ಮನೆಯವರಿಗಿತ್ತೆಂಬುದಾಗಿ ಅಪೊಸ್ತಲ ಕೃತ್ಯಗಳ ಇಂದ ಗೊತ್ತಾಗ್ತದೆ. ಮೇಲಂತಸ್ತಿನ ಮತೆ ಎಂಬುದಾಗಿ, ಮನೆ ಎಂಬುದಾಗಿ, ಆಮೇಲೆ ಪ್ರಾರ್ಥನೆ ಮಾಡುವನ ಮನೆ ಎಂಬುದಾಗಿ ನಮಗೆ ಗೊತ್ತಾಗ್ತದೆ. ಆತ ಸ್ವಲ್ಪ ಐಶ್ವರ್ಯವಂತ ಫ್ಯಾಮಿಲಿಯಿಂದ ಬ್ಯಾಕ್ಗ್ರೌಂಡಿಂದ ಬಂದವನಾಗಿರ್ತಾನೆ ಮಾರ್ಕನ್. ಆದ್ದರಿಂದ ಪೌಲನೊಟ್ಟಿಗೆ ಸುವಾರ್ತೆಗೆ ಹೋದಂಥ ಮಾರ್ಕನು ಅರ್ಧ ದಾರಿಯಲ್ಲೇ ಬಿಟ್ಟುಬಿಡ್ತಾನೆ. ಹಾಗೆ ಅವನು ಮುಂದುವರೆದ ಹಿಂತಿರುಗಿ ವಾಪಸ್ಸು ಮನೆಗೆ ಬಂದುಬಿಡ್ತಾನೆ. ಈ ವಿಷಯದಲ್ಲಿ ಆಮೇಲೆ ಸೋದರ ಪೌಲನು ಬಹಳ ಬೇಸರವುಳ್ಳವನಾಗಿರ್ತಾನೆ. ಆಮೇಲೆ ಪೌಲನು ಮತ್ತು ಬಾರ್ನಬ ಅವರ ಮುಂದಿನ ಪ್ರಯಾಣವನ್ನು ಮಾಡ್ತಾರೆ. ಹಲವು ವರ್ಷಗಳಾದ ಮೇಲೆ ಪೌಲನಿಗೆ ಒಂದು ಆಸೆ, ನಾವು ಅವತ್ತು ಹೋದ ಸಭೆಗಳಲ್ಲಿ ಹೇಗಿದೆ ಹೋಗಿ ಮತ್ತೊಂದು ಸಾರಿ ಅವರನ್ನು ಹೋಗಿ ಎಚ್ಚರ ಮಾಡೋಣ ಎಂಬುದಾಗಿ ಪೌಲನು ಆಸೆ ಪಟ್ಟು ಬಾರ್ನಬನಿಗೆ ಹೇಳ್ತಾನೆ, ಬಾರ್ನಬ ಬಾ, ನಾವು ಮತ್ತೊಂದು ಸಾರಿ ಹೋಗಿ ಸಭೆಗಳನ್ನು ಧೈರ್ಯಪಡಿಸೋಣ ಎಂಬುದಾಗಿ ಹೇಳುವಾಗ ಈ ಮಾರ್ಕನ ಅಂಕಲ್ ಆಗಿರುವಂಥ ಅಥವಾ ಸೋದರ ಮಾವನಾಗಿರುವಂಥ ಬಾರ್ನಬ ಹೇಳ್ತಾನೆ, ನಾವು ಆ ಮಾರ್ಕನನ್ನ ಜೊತೆ ಕರ್ಕೊಂಡು ಹೋಗೋಣ ಎಂಬುದಾಗಿ. ಆಗ ಪೌಲನ್ ಹೇಳ್ತಾನೆ, ಮಾರ್ಕನು ನಮ್ಮ ಜೊತೆಗೆ ಬರುವುದು ಹಿತವಲ್ಲ, ಬೇಡ ಎಂಬುದಾಗಿ ಹೇಳ್ತಾನೆ. ಈ ವಿಷಯದಲ್ಲಿ ಅವರಿಬ್ಬರ ಮಧ್ಯದಲ್ಲಿ ಬಹಳ ತರ್ಕ ಉಂಟಾಗ್ತದೆ. ಅಪೊಸ್ತಲ ಕೃತ್ಯಗಳು 15ನೇ ಅಧ್ಯಾಯದ 37-38ನೇ ವಾಕ್ಯ ಓದ್ತಾನೆ, ಬಾರ್ನಬನು ಮಾರ್ಕನೆನಿಸಿಕೊಳ್ಳುವ ಯೋಹಾನನ್ನು ಅಥವಾ ಮಾರ್ಕನೆನಿಸಿಕೊಳ್ಳುವ ಯೋಹಾನನ್ನು ತನ್ನ ಸಂಗಡ ಕರೆದುಕೊಂಡು ಹೋಗಬೇಕೆಂತಿದ್ದಾಗ ಪೌಲನು ನಮ್ಮೊಂದಿಗೆ ಕೆಲಸಕ್ಕೆ ಬಾರದೆ ಪಂಪುಲ್ಯದಲ್ಲಿ ನಮ್ಮನ್ನು ಬಿಟ್ಟು ಹೋದವನನ್ನು ಕರೆದುಕೊಂಡು ಹೋಗೋದು ತಕ್ಕುವುದಲ್ಲ ಎಂಬುದಾಗಿ ನೆನೆಸಿದನು. ಕೆಳಗಿನ ವಾಕ್ಯ ನೀವು ಅದನ್ನು ಓದ್ಕೊಳ್ಳಿ. ಈ ವಿಷಯದಲ್ಲಿ ಅವರ ಮಧ್ಯದಲ್ಲಿ ಉಗ್ರ ತರ್ಕ ಉಂಟಾಯಿತು. ವಿಷಯ ಇಷ್ಟೇ, ಬಾರ್ನಬನಿಗೆ ಮಾರ್ಕನನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಅಂತ, ಆದರೆ ಪೌಲನಿಗೆ ಮಾರ್ಕನು ಬೇಡ. ಮಾರ್ಕನು ಆ ಕೆಲಸಕ್ಕೆ ತಕ್ಕವನಲ್ಲ, ಅಂದರೆ ಯೂಸ್ಲೆಸ್ ಎಂಬುದಾಗಿ ಇಂಗ್ಲೀಷಲ್ಲಿ ನೋಡ್ತೇವೆ, ಕೆಲಸಕ್ಕೆ ಬಾರದವನೆಂಬುದಾಗಿ ನೋಡ್ತೇವೆ. ಕೆಲಸಕ್ಕೆ ಬಾರದವನು, ಅರ್ಧಕ್ಕೆ ಬಿಟ್ಟೋದವನಾದ ಮಾರ್ಕನನ್ನು ಕರ್ಕೊಂಡು ಹೋಗ್ಬೇಡ ಎಂಬುದಾಗಿ ಅವನನ್ನು ಮಾರ್ಕನ ಜೊತೆಗೆ ಸೇರಿಸ್ಕೊಳ್ಳೋದಿಲ್ಲ. ಮಾರ್ಕನನ್ನು ಪೌಲನು ತನ್ನ ಎರಡನೇ ಸುವಾರ್ತೆ ಪ್ರಯಾಣದಲ್ಲಿ ಸೇರಿಸ್ಕೊಳ್ಳೋದಿಲ್ಲ. ಆದರೂ ಅವನನ್ನು ಕರ್ಕೊಂಡು ಬಾರ್ನಬನು ಸುವಾರ್ತೆ ಪ್ರಯಾಣ ಮುಂದೆ ಆ ಕೆಳಗಿನ ವಾಕ್ಯದಲ್ಲಿ ಹೋಗ್ತೇವೆ, ಆ ಬಾರ್ನಬನು ಅವನನ್ನು ಕರ್ಕೊಂಡು ಸುವಾರ್ತೆ ಪ್ರಯಾಣಕ್ಕೆ ಹೋಗ್ತಾನೆ. ಆದ ನಂತರ ನಾವು 2 ಪೇತ್ರನ ಪತ್ರಿಕೆಗೆಲ್ಲ ನಾವು ಬರಬೇಕಾದ್ರೆ ಇವನು ಈ ಆಮೇಲೆ ಮಾರ್ಕನು ಆ ಪೇತ್ರನೊಟ್ಟಿಗೆ ಸೇರಿ ಆ ಬ್ಯಾಬಿಲೋನಲ್ಲಿ ಸೇವೆ ಮಾಡೋದನ್ನು ಕೂಡ ನಮಗೆ ಚರಿತ್ರೆಗಳಿಂದ ಅರ್ಥ ಆಗ್ತದೆ. ಪ್ರಿಯರೇ, ನಾನು ಇಷ್ಟಕ್ಕೊಂದೆಲ್ಲ ವಾಕ್ಯಗಳನ್ನು ಹೇಳ್ತಾ ಬರಲಿಕ್ಕೆ ಕಾರಣ, ಈ ಮಾರ್ಕನ ಕುರಿತಾಗಿ ನಾವು ಈಗ ತಾನೇ ನಾನು ಹೇಳ್ತಾ ಇದ್ದೇವೆ, ಈ ಪೌಲನು ಇವನಿಗೆ ಕರೆಯುವಂಥ ಹೆಸರು ಕೆಲಸಕ್ಕೆ ಬಾರದವನನ್ನು ನಮ್ಮ ಜೊತೆಗೆ ಕರ್ಕೊಂಡೋಗೋದು ಏನಕ್ಕೆ ಎಂಬುದಾಗಿ. ಆದರೆ ಈ ಪೌಲನು ಅನೇಕ ವರ್ಷಗಳ ಸುವಾರ್ತೆಯ ಸೇವೆ ಮುಗಿದು ತನ್ನ ಅಂತಿಮ ಕಾಲಕ್ಕೆ ಬಂದಾಗ 2 ತಿಮೋತಿ 4:11 ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಮಾರ್ಕನನ್ನು ಸಂಗಡ ಕರೆದುಕೊಂಡು ಬಾ, ಅವನು ನನಗೆ ಸೇವೆಗೆ ಉಪಯುಕ್ತನಾಗಿದ್ದಾನೆಂಬುದಾಗಿ ತಿಮೋತಿಗೆ ಹೇಳ್ತಾ ಇದ್ದಾನೆ. ನಾನು ವಾಕ್ಯನು ಸರಿ ಓದ್ತೇನೆ, 2 ತಿಮೋತಿ 4:11. ಇದೇ ಪೌಲನು ಮಾರ್ಕನ ಕುರಿತಾಗಿ ಅಪೊಸ್ತಲ ಕೃತ್ಯಗಳು 15ನೇ ಅಧ್ಯಾಯಕ್ಕೆ ನಾವು ನೋಡುವಾಗ ಹೇಳಿದನು, ಕೆಲಸಕ್ಕೆ ಬಾರದವನಾದ ಮಾರ್ಕನನ್ನು ಕರ್ಕೊಂಡೋಗೋದು ಬೇಡ ಎಂಬುದಾಗಿ ಹೇಳಿದಂಥ ಪೌಲನು, ಅದೇ ಪೌಲನು ಮಾರ್ಕನ ಕುರಿತಾಗಿ 2 ತಿಮೋತಿಗೆ ಹೇಳ್ತಾ ಇದ್ದಾನೆ, ಅಥವಾ ಪತ್ರಿಕೆಯಲ್ಲಿ ಓದ್ತೇವೆ, ಮಾರ್ಕನನ್ನು ಕರೆದುಕೊಂಡು ಬಾ, ಅವನು ಸೇವೆಗೆ ಉಪಯುಕ್ತನಾಗಿದ್ದಾನೆಂಬುದಾಗಿ. ಒಂದು ಕಾಲದಲ್ಲಿ ಸೇವೆಗೆ ಉಪಯೋಗ ಇಲ್ಲದವನಾದಂಥ ಮಾರ್ಕನನ್ನು ಆಮೇಲೆ ಸೇವೆಗೆ ಉಪಯೋಗನಾಗಿ ಮಾಡಿದವನಾಗಿದ್ದಾನೆ ದೇವರು. ಸ್ತೋತ್ರ. ಬಹುಶಃ ಈ ಸಂದೇಶ ಕೇಳುತ್ತಿರುವಂಥ ಸಹೋದರನೇ, ಒಂದು ವೇಳೆ ತಲೆಮಾರುಗಳ ಕುರಿತಾಗಿ ನೆನೆಸಿ ಅಳುವಂಥ ಒಂದು ತಾಯಿ ಆಗಿರಬಹುದು ನೀನು, ಅಥವಾ ಪೋಷಕರಾಗಿರಬಹುದು. ನಿನ್ನ ತಲೆಮಾರನ್ನ ಕುರಿತಾಗಿ ಜನ ಹೇಳ್ತಾರೆ ಇವರು ಕೆಲಸಕ್ಕೆ ಬಾರದು, ಯೂಸ್ಲೆಸ್ ಎಂಬುದಾಗಿ. ಬಹುಶಃ ಓದಿನಲ್ಲಿ ಒಳ್ಳೆಯ ಆಮೇಲೆ ಅಂಕಗಳು ಪಡೆದುಕೊಳ್ಳೋದವನಾಗಿರಬಹುದು, ಅಥವಾ ಆಮೇಲೆ ಜಾಣತನ ಇಲ್ದಲೆ. ಈ ಕಾಲದಲ್ಲಿ ಏನು ಬೇಕು, ಈ ಕಾಲದಲ್ಲಿ ಜನಕ್ಕೆಲ್ಲ ಸ್ಮಾರ್ಟ್ನೆಸ್ ತುಂಬ ಇಷ್ಟ, ಸ್ಮಾರ್ಟ್ ಆಗಿರ್ಬೇಕು, ಎಲ್ಲ ವಿಷಯದಲ್ಲೂ ಸ್ಮಾರ್ಟ್ ಆಗಿರಬೇಕು, ಅಂಥವರಿಗೆ ಕಾಲ ಹಾಗಾಗ್ಬಿಟ್ಟಿದೆ. ಆದರೆ ಬಹುಶಃ ನಿನ್ನ ಮಕ್ಕಳು ಅಥವಾ ನೀನೇ ಆಗಿರಬಹುದು, ಸ್ಮಾರ್ಟ್ ಇಲ್ದಲ್ಲೇ ಇರ್ಬೋದು. ಆದ್ದರಿಂದ ಕೆಲಸದಲ್ಲಿ ನಿನಗೆ ಪ್ರಮೋಷನ್ ಸಿಗ್ದಲೆ, ಅಥವಾ ಸಂಬಳ ಇಂಕ್ರಿಮೆಂಟ್ ಆಗ್ದಲೆ, ಅಥವಾ ಆಮೇಲೆ ಸ್ತೋತ್ರ ಮನೆಯಲ್ಲಿ ಬೇರೆಯವರಿಗೆ ನಿನ್ನ ಅಣ್ಣ ತಮ್ಮರಿಗೆ ಇರುವಷ್ಟು ಯೋಗ್ಯತೆ ಇಲ್ಲದಲೆ ನೀನು ತಳ್ಳಲ್ಪಟ್ಟವನಾಗಿರುವ ಒಬ್ಬ ವ್ಯಕ್ತಿ ಈ ರಾತ್ರಿ ಆಗಿದ್ದರೆ ಈ ಸಂದೇಶ ಕೇಳುತ್ತಾ ಇದ್ದಾರೆ. ಆಮೇಲೆ ಮಾರ್ಕನನ್ನು ನೆನಪು ಮಾಡಿಕೊಳ್ಳಿ. ಮಾರ್ಕನ ಕುರಿತಾಗಿ ನಾನು ಹೇಳುದಲ್ಲ, ಕೆಲಸಕ್ಕೆ ಬಾರದವನೆಂಬುದಾಗಿ ಒಂದು ಕಾಲದಲ್ಲಿ ಅವನಿಗೆ ಒಂದು ಹೆಸರಿತ್ತು, ಮಾರ್ಕನಿಗೆ ಕರೆಯುವಂಥ ಹೆಸರು ಕೆಲಸಕ್ಕೆ ಬಾರದವನೆಂಬುದಾಗಿ. ಆದರೆ ಅದೇ ಆ ಮಾರ್ಕನನ್ನು ಆ ಪೌಲನು ಯಾವ ಬಾಯಿಯಿಂದ ಕೆಲಸಕ್ಕೆ ಬಾರದನೆಂಬುದಾಗಿ ಹೇಳೋದನ್ನು ಅವನೇ ಹೇಳ್ತಾ ಇದ್ದಾನೆ, ಅವನನ್ನು ಕರ್ಕೊಂಡು ಬಾ, ಅವನು ನನಗೆ ತುಂಬ ಉಪಯುಕ್ತನಾಗಿದ್ದಾನೆ ಎಂಬುದಾಗಿ. ಎಲ್ಲರೂ ನನ್ನನ್ನು ಕೈ ಬಿಟ್ಟರು, ಆದರೆ ಮಾರ್ಕನನ್ನು ನನಗೆ ನೋಡಬೇಕೆಂಬುದಾಗಿ ಅಪೇಕ್ಷೆ. ಪ್ರಿಯರೇ, ಆಮೇಲೆ ಸ್ತೋತ್ರ, ಉಪಯೋಗಹೀನವಾದದನ್ನು ಉಪಯೋಗ ಉಳ್ಳವರಾಗಿ ಮಾಡುವನಾಗಿದ್ದಾನೆ ನಮ್ಮ ದೇವರು. ಕೆಲಸಕ್ಕೆ ಬಾರದವನನ್ನು ಆಮೇಲೆ ಸ್ತೋತ್ರ ಆ ಮಾನಿಸುವವನಾಗಿದ್ದಾನೆ ನನ್ನ ದೇವರು. ಹಾಲೆಲೂಯ. ನಾನು ಸೇವಿಸುವಂಥ ದೇವರಿಂದ ಇದು ಸಾಧ್ಯವಾಗ್ತದೆ. ಬಹುಶಃ ಆಮೇಲೆ ಸ್ತೋತ್ರ, ಹಾಲೆಲೂಯ, ನಿನ್ನ ಕೆಲಸದಲ್ಲಿ, ನಿನ್ನ ಕುಟುಂಬದಲ್ಲಿ ಬೇರೆ ಎಲ್ಲರಿಗಿಂತಲೂ ನಿನಗೆ ತುಂಬ ಜ್ಞಾನ ಕಡಿಮೆ ಇರಬಹುದು, ವಿದ್ಯೆ ಕಡಿಮೆ ಇರಬಹುದು, ತಿಳುವಳಿಕೆ ಕಡಿಮೆ ಇರಬಹುದು ಎಂಬುದಾಗಿ ಹೇಳಿ ನಿನ್ನನ್ನು ಎಲ್ಲದರಿಂದ ದೂರ ಬಿಡುತ್ತಾ ಇದ್ದಾರಾ? ನೀನು ಆ ಅವಮಾನಕ್ಕೆ ಗುರಿಯಾಗುತ್ತಾ ಇದೆಯಾ? ಒಂದು ವೇಳೆ ನಿನ್ನ ಆಮೇಲೆ ಸ್ತೋತ್ರ ಯೋಗ್ಯತೆ ಅವರಿಗಿರುವಷ್ಟು ಯೋಗ್ಯತೆ ಇಲ್ಲ ಎಂಬುದಾಗಿ, ಸೌಂದರ್ಯ ಕಡಿಮೆ ಆಗಿರಬಹುದು ಅಥವಾ ವಿದ್ಯೆ ಕಡಿಮೆ ಆಗಿರಬಹುದು, ಇದನ್ನೆಲ್ಲ ನೆನೆಸಿ ನಿನ್ನನ್ನು ದೂರ ಬಿಟ್ಟು ಆಮೇಲೆ ಸ್ತೋತ್ರ ನಿನಗೆ ಆಮೇಲೆ ಒಂದು ಮಾನಸಿಕ ಹಿಂಸೆ ಆಗುತ್ತಾ ಇದೆಯಾ? ಆಗಿದ್ದರೆ ಈ ರಾತ್ರಿ ಕರ್ತನ ಆತ್ಮನು ನಿನ್ನ ಸಂಗಡ ಮಾತನಾಡುತ್ತಾ ಇದ್ದಾನೆ.
ಅವನನ್ನು ಆಮೇಲೆ ಸ್ತೋತ್ರ ಯಾವ ರೀತಿಯಲ್ಲಿ ಮಾರ್ಕನನ್ನು ಉಪಯೋಗ ಉಳ್ಳವನಾಗಿ ಮಾಡಿದನೋ ನಿನ್ನನ್ನು ಕೂಡ ದೇವರು ರಾತ್ರಿ ಉಪಯೋಗ ಉಳ್ಳವನಾಗಿ ಮಾಡಲು ಅವನು ನಿನ್ನ ಮನೆಗೆ ಬಂದಿದ್ದಾನೆ. ಹಲ್ಲೆಲೂಯಾ. ಈ ಮಾರ್ಕನನ್ನು ಉಪಯೋಗ ಉಳ್ಳವನಾಗಿ ಮಾಡಲು ಆಮೇಲೆ ಬಾರ್ನಬನು ಅವನ ಹಿಂದೆ ಪ್ರಯತ್ನ ಪಟ್ಟನು. ಆಮೇಲೆ ಯಾರಾದರೂ ಒಬ್ಬರನ್ನ ದೇವರು ಇಡ್ತಾನೆ, ಎಲ್ಲಾದರೂ ಒಬ್ಬರನ್ನ ನಿನಗೋಸ್ಕರ ದೇವರು ನೇಮಿಸಿರ್ತಾನೆ. ಹಲ್ಲೆಲೂಯಾ. ಯಾರು ಕೈ ಬಿಟ್ಟರು ಕರೆದವನು ಕೈ ಬಿಡುವನಿಲ್ಲ. ನಾವು ಆಡ್ತೇವಲ್ಲ, ಯಾರನ್ನ ಕೈ ಬಿಟ್ಟರು ಯೇಸು ಕೈ ಬಿಡಲಾರ ಎಂಬುದಾಗಿ. ಯಾರು ಕೈ ಬಿಟ್ಟರು ಕರೆದವನು ಕೈ ಬಿಡುವವನಲ್ಲ, ನಿನ್ನನ್ನೆಂದಿಗೂ ತೊರೆದು ಬಿಡುವನಲ್ಲ. ಎಲ್ಲೇ ಕಷ್ಟಪಡುವರೆ ಹೊರೆ ಹೊತ್ತವರು ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ ಎಂಬುದಾಗಿ ಸ್ವಾಮಿ ತಾನೇ ಹೇಳಿದನಲ್ಲ. ಆತ ನಿನ್ನನ್ನೆಂದಿಗೂ ಕೂಡ ಕೈ ಬಿಡುವುದಿಲ್ಲ, ತೊರೆದು ಬಿಡುವುದಿಲ್ಲ. ಈ ಸಂದೇಶವನ್ನು ಕೇಳುತ್ತಿರುವ ಸ್ಥಳದಲ್ಲಿ ನಿನ್ನನ್ನು ಸಮರ್ಪಿಸಿಕೊಳ್ಳುವುದಾದರೆ, ಒಮ್ಮೆ ನೀನು ತಗ್ಗಿಸಿಕೊಡುವನಾದರೆ, ಒಮ್ಮೆ ನಿನ್ನ ಪ್ರಾರ್ಥನೆಗಾಗಿ ನೀನು ದೇವರ ಕರಗಳಲ್ಲಿ ನಿನ್ನನ್ನು ಒಪ್ಪಿಸಿಕೊಡುವುದಾದರೆ, ಅದು ಬಹುಶಃ ನೀನಾಗಿರಬಹುದು, ನಿನ್ನ ಮಕ್ಕಳಾಗಿರಬಹುದು. ಅವರ ಹೆಸರು ನನಗೆ ಗೊತ್ತಿಲ್ಲ, ಅವರ ಹೆಸರನ್ನು ಹೇಳಿ ನನ್ನೊಡನೆ ಪ್ರಾರ್ಥನೆ ಮಾಡಿರಿ, ನಿನ್ನ ಮಕ್ಕಳ ಸ್ಥಿತಿಗಳನ್ನು ದೇವರು ಬದಲಾಯಿಸುತ್ತಾನೆ. ಆಮೇಲೆ ಒಂದು ವೇಳೆ ಸಭೆಯಲ್ಲಿ ಬೇರೆ ಮಕ್ಕಳು ಅಷ್ಟು ಸ್ಮಾರ್ಟ್ ನಿನ್ನ ಮಕ್ಕಳು ಇಲ್ದಲೇ ಇರಬಹುದು, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ. ಅಣ್ಣ ತಮ್ಮಂದಲ್ಲಿರೋ ಸ್ಮಾರ್ಟ್ನೆಸ್ ತೊಂದರೆ ಇಲ್ಲ. ಅಲ್ಲೇ ಈಗ ದೇವರು ಸ್ಮಾರ್ಟ್ ಇರುವ ವ್ಯಕ್ತಿಗಳನ್ನೆಲ್ಲ ಹುಡುಕ್ತಾ ಇರೋದು. ದೇವರು ಹುಡುಕುತ್ತಿರುವ ಅವೈಲಬಲ್ ಆಗಿರುವಂಥ ವ್ಯಕ್ತಿಯನ್ನು, ಅವನಿಗೆ ಸಿಗುವ ವ್ಯಕ್ತಿ. ಇವತ್ತು ಸ್ಮಾರ್ಟ್ ಆಗಿರುವವರನ್ನ ಮಾತ್ರ ದೇವರು ಹುಡ್ಕೊಂಡು ಹೋಗಿದರೆ ನಮ್ಮಂಥವರೆಲ್ಲ ಎಲ್ಲಿ ಬರಲಿಕ್ಕೆ ಸಾಧ್ಯ? ನಮ್ಮ ವಿದ್ಯಾರ್ಹತೆ ಏನು, ನಮ್ಮ ಜ್ಞಾನವೇನು, ನಮ್ಮ ಅರಿವೇನು? ನಾವು ನಮ್ಮನ್ನು ಹೋಲಿಸಿಕೊಳ್ಳುವುದರ ನಾವು ಕಸಕ್ಕೂ ಕೂಡ ಕಡಿಮೆಯಾಗಿದ್ದೇವಲ್ಲ. ಆದರೂ ನಮ್ಮನ್ನು ಕರ್ತನು ಹುಡುಕಿ ಬಂದಿದೆಯಾಗಿದ್ದರೆ ಈ ರಾತ್ರಿ ನಾನು ಹೇಳ್ತಿದ್ದೇನೆ, ನೀನು ಅವನ ದೃಷ್ಟಿಯಲ್ಲಿ ಅಮೂಲ್ಯನು. ನೀನು ಜನರ ದೃಷ್ಟಿಗೆ ಒಂದು ವೇಳೆ ಯೋಗ್ಯತೆ ಇಲ್ಲ ಎಂಬುದಾಗಿ ನಿನ್ನ ಕುರಿತಾಗಿ ತಪ್ಪಾಗಿ ಹೇಳಿ ನಿನ್ನ ಹಿಂದೆ ಗುಸುಗುಸು ಮಾತನಾಡುವರಾಗಿದ್ದಾರೆ, ಈ ರಾತ್ರಿ ನಾನು ಪರಿಶುದ್ಧಾತ್ಮ ಭರಿತನಾಗಿ ಹೇಳ್ತಿದ್ದೇನೆ, ನಿನ್ನ ಕುರಿತಾಗಿ ಸ್ವರ್ಗದ ದೇವರಿಗೆ ಪದ್ಧತಿ ಉಂಟು, ನಿನ್ನ ಮೇಲೆ ದೇವರ ವಾಗ್ದಾನಗಳಿದೆ. ನೀನು ಅಸಾಮಾನ್ಯ ವ್ಯಕ್ತಿಯಾಗಿ, ಅಸಾಮಾನ್ಯ ವ್ಯಕ್ತಿಯಾಗಿ ದೇವರು ನಿನ್ನನ್ನು ಮಾರ್ಪಡಿಸುತ್ತಾನೆ. ಕರ್ನಾಟಕದಾದ್ಯಂತ, ಭಾರತದಾದ್ಯಂತ, ವಿದೇಶಗಳಲ್ಲೂ ಕೂಡ ನಿನ್ನ ಕುರಿತಾಗಿ ದೇವರು ತನ್ನ ವಾಗ್ದಾನವನ್ನು ನೆರವೇರಿಸುವ ಸಮಯ ಕಾಲವು ಹತ್ತಿರವಾಗಿದೆ. ನಿರಾಶನಾಗದೆ, ಕುಂದಿ ಹೋಗದೆ, ಬಿಟ್ಟುಕೊಡದೆ, ಆಮೇಲೆ ಸ್ತೋತ್ರ ಮೂಲೆಯಲ್ಲಿ ಕೂರದೆ ಹೇಳು, ನನ್ನ ಮೇಲೆ ಬಿದ್ದಿರುವ ಅಭಿಷೇಕ ದೊಡ್ಡದು, ನನ್ನನ್ನು ಕರೆದವನು ನಂಬಿಗಸ್ತನು. ಆಮೇಲೆ ನೀನು ನಿನ್ನನ್ನು ನಿರಾಶೆಗೊಳ್ಳದೆ ಎಚ್ಚರವಾಗು. ಆಮೇಲೆ ಸ್ತೋತ್ರ ಎದ್ದೇಳು, ನಿನ್ನ ಮೇಲೆ ಬೆಳಕು ಬಂದಿದೆ ಎಂಬುದಾಗಿ. ಹಲ್ಲೆಲೂಯಾ. ಹೀಗೆ ಮಾರ್ಕನ ಒಂದು ಸಣ್ಣ ಕಿರು ಪರಿಚಯವನ್ನು ಮಾಡಿ ಓದಿದ ವಾಕ್ಯಕ್ಕೆ ನಿಮ್ಮ ಗಮನವನ್ನು ತರಲು ನಾನು ಬಯಸುವನಾಗಿದ್ದಾನೆ. ಯೇಸು ಹೇಳ್ತಾ ಇದ್ದಾನೆ, ಆಮೇಲೆ ಅವರನ್ನು ಹತ್ತಿರಕ್ಕೆ ಕರೆದು ಆಮೇಲೆ ನೀವು ನನ್ನ ಜೊತೆ ಇರಬೇಕೆಂಬುದಾಗಿ. ಹಾಗಾದರೆ ಯೇಸು ಕ್ರಿಸ್ತನ ಆಮೇಲೆ ಸ್ತೋತ್ರ ಶಿಷ್ಯರನ್ನು ಏನಕ್ಕೋಸ್ಕರ ಕರೆದು? ಮೂರು ಉದ್ದೇಶಕ್ಕಾಗಿ ಅವನು ಕರೀತಾ ಇದ್ದಾನೆ. ಸ್ತೋತ್ರ. ಅಲ್ಲಿ 15ನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ತನ್ನ ಸಂಗಡ ಇರಬೇಕೆಂಬುದಾಗಿ. ಆಮೇಲೆ ಯೇಸು 12 ಮಂದಿ ಶಿಷ್ಯರನ್ನು ಕರೀತಿರುವಂಥದ್ರ ಸನ್ನಿವೇಶನ ಓದಿದ್ದು ಹಾಗಾದರೆ ಯೇಸು ಏನಕ್ಕೋಸ್ಕರ ಶಿಷ್ಯರನ್ನು ಕರೆದನು? ಮೊದಲನೇದಾಗಿ ತನ್ನ ಸಂಗಡ ಇರಬೇಕೆಂಬುದಾಗಿ, ಎರಡನೇದಾಗಿ ದೆವ್ವಗಳನ್ನು ಬಿಡಿಸಬೇಕೆಂಬುದಾಗಿ, ಮೂರನೇದಾಗಿ ಸುವಾರ್ತೆ ಸಾರಬೇಕು. ಇವೆಲ್ಲವನ್ನು ವಿವರಿಸಬೇಕಾದರೂ ಕೂಡ ನಾವು ಸಮಯಬಂಧಿತವಾಗಿ ಹೋಗುವುದರಿಂದ ನಾನು ಹೆಚ್ಚಿಗೆ ಮಾತುಗಳನ್ನು ಹೇಳಲಿಕ್ಕೇನು ಬಯಸುತ್ತಾ ಇಲ್ಲ. ಒಂದನೇದಾಗಿ ಕರ್ತನು ನಮ್ಮನ್ನು ಕರೆದನು, ಅವನ ಸಂಗಡ ಇರಬೇಕೆಂಬುದಾಗಿ. 2024ರಲ್ಲಿ ಕರ್ತನು ನಿನ್ನನ್ನು ಏನಕ್ಕೋಸ್ಕರ ಕರೆದನು? ಅವನ ಸಂಗಡ ಇರಬೇಕೆಂಬುದಾಗಿ. ಅವನ ಸಂಗಡ ಇರಬೇಕು ಅಂತಂದರೆ ಏನು? ಅವನ ಸಂಗಡ ಸಮಯ ಕಳೆಯುವುದಕ್ಕಾಗಿ ದೇವರು ನಿನ್ನ. ಆದರೆ ಎಷ್ಟೋ ಬಾರಿ ನಿನ್ನನ್ನು ಕರೆದ ಸ್ಥಾನದಲ್ಲಿ ನೀನು ಇರಲಿಲ್ಲ. ಆಮೇಲೆ ನಿನ್ನನ್ನು ಕುರಿತಾಗಿ ಅನೇಕ ರಾತ್ರಿಯ ಯಾಮಗಳು ನಿನ್ನನ್ನು ಕರ್ತನು ಬಡಿದು ಬಡಿದು ಎಬ್ಬಿಸಿದನು. ಆದರೆ ಪ್ರಾರ್ಥನೆಗಾಗಿ ಅವನು ನಿನ್ನನ್ನು ಕರೆದನು. ಅವನ ಸಂಗಡ ಕೂರುವುದಕ್ಕಾಗಿ, ಅವನ ಆಲೋಚನೆ ಕೇಳುವುದಕ್ಕಾಗಿ ನಿನ್ನನ್ನು ಕರೆದರೂ ಕೂಡ ನೀನು ಆಲಕ್ಷ್ಯ ಮಾಡಿದ್ಯಾ. ಆದರೆ ಈ ರಾತ್ರಿ ಸಂದೇಶ ಕೇಳುವಾಗ ಒಂದು ಪಶ್ಚಾತ್ತಾಪದ ಹೃದಯ, ಒಂದು ಕಣ್ಣು ನೀರಿನ ಮನೋಭಾವ, ಒಂದು ಆಮೇಲೆ ಸ್ತೋತ್ರ ಪ್ರಾಯಶ್ಚಿತ್ತವಾಗಿ ನೀನು ಅವನ ಸನ್ನಿಧಿಯಲ್ಲಿ ಅಳುವುದಾದರೆ, ಆಮೇಲೆ ಮತ್ತೆ ಆಮೇಲೆ ಉಪಯೋಗಹೀನನಾದ ಮಾರ್ಕನನ್ನು ಉಪಯುಕ್ತನಾಗಿ ಮಾಡಿದ ಹಾಗೆ ನಿನ್ನ ಕುಟುಂಬದ ಸ್ಥಿತಿಯನ್ನು ಈ ರಾತ್ರಿ ದೇವರು ಬದಲು ಮಾಡುತ್ತಾನೆ. ನಿನ್ನ ಮನೆಯ ಪರಿಸ್ಥಿತಿಗಳನ್ನು ಅವನು ಬದಲು ಮಾಡುತ್ತಾನೆ. ಹಲ್ಲೆಲೂಯ. ಅವನು ನಿನ್ನನ್ನು ಕರೆದರ ಉದ್ದೇಶ ನೀನು ಅವನ ಸಂಗಡ ಇರಬೇಕೆಂಬುದಾಗಿ. ಬೇರೆ ಎಲ್ಲದಕ್ಕಿಂತಲೋ, ಬೇರೆ ಯಾವುದಕ್ಕಿಂತಲೋ ದೇವರು ನಿನ್ನಿಂದ ಅಪೇಕ್ಷಿಸುವಂಥದ್ದು ನೀನು ಅವನ ಸಂಗಡ ಇರಬೇಕೆಂಬುದಾಗಿ. ಸಹೋದರನೇ, ತಡ ಮಾಡಬೇಡ. ಆದ್ದರಿಂದ ಈ ಸಂದೇಶ ಕೇಳುತ್ತಿರುವಾಗಲೇ ಆಮೇಲೆ ಸ್ತೋತ್ರ, ಕರ್ತನೆ, ನಾನು ಕಳೆದ ವರ್ಷದಲ್ಲಿ ನೆನೆಸಿದ ರೀತಿಯಲ್ಲಿ ಪ್ರಾರ್ಥನೆ ಮಾಡಲಿಲ್ಲ ಎಂಬುದಾಗಿ ಆಮೇಲೆ ನಾನು ಹೊಸ ತೀರ್ಮಾನ ತೆಗೆದುಕೊಳ್ತೇನೆ. ಎಷ್ಟು ಜನರು ನನ್ನೊಟ್ಟಿಗೆ ಸೇರಿ ಹೇಳ್ತೀರಾ, ನಾನು ಈ ಕರ್ತನು ಮತ್ತೊಂದು ವರ್ಷ ಕೊಡುವುದಾದರೆ ನಾನು ಹೊಸ ತೀರ್ಮಾನ ತೆಗೆದುಕೊಳ್ತೇನೆ. ಏನದು? ನಾನು ಅವನ ಸಂಗಡ ಇರುತ್ತೇನೆ ಎಂಬುದಾಗಿ. ಯಾರ್ಯಾರು ಅವನ ಸಂಗಡ ಇರ್ತಾರೆ ಎಂಬುದಾಗಿ ತೀರ್ಮಾನ ತೆಗೆದುಕೊಳ್ಳುತ್ತಾರೋ ಅವರನ್ನು ಆಶೀರ್ವದಿಸಲು ದೇವರು ನಂಬಿಗಸ್ತ. ಎರಡನೇದಾಗಿ ದೆವ್ವಗಳನ್ನು ಬಿಡಿಸಲು ಒಂದು ದೊಡ್ಡ ಸುವಾರ್ತೆಗೆ ಅವಕಾಶವಿದೆ. ಆಮೇಲೆ ಅಂಧಕಾರವು ತುಂಬಿದೆ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲೂ ಅಂತೂ ಹೇಳಿ ತೀರಲಾಗದಷ್ಟು ಅಂಧಕಾರಗಳು ತುಂಬಿದೆ. ಆಮೇಲೆ ಸ್ತೋತ್ರ, ಜನಕ್ಕೆ ಆಮೇಲೆ ಸ್ತೋತ್ರ ಬಿಡುಗಡೆಗಾಗಿ ಜನ ಕಾಯುತ್ತಾ ಇದ್ದಾರೆ. ಒಂದು ಒಳ್ಳೆಯ ಆಶ್ವಾಸನೆ, ಸಮಾಧಾನಕ್ಕಾಗಿ ಜನರು ಕಾಯುತ್ತಾ ಇದ್ದಾರೆ. ಸಮಾಧಾನಕ್ಕಾಗಿ ಜನರು ಬೆಟ್ಟಗಳನ್ನು, ಗುಡ್ಡಗಳನ್ನು, ಹರಿಕೆಗಳನ್ನು ಹೊತ್ತು ಹೋಗುವುದನ್ನು ನಾವು ಕಂಡಿದ್ದೇವಲ್ಲ. ಅಯ್ಯೋ ಸಹೋದರನೇ, ನಿನ್ನನ್ನು ಅವನು ಕರೆದದೇನಕ್ಕೋಸ್ಕರ? ದೆವ್ವಗಳನ್ನು ಬಿಡಿಸುವುದಕ್ಕೋಸ್ಕರ. ಅಂದರೆ ಅಂಧಕಾರದ ಮೇಲೆ, ದೊರೆತನಗಳ ಮೇಲೆ, ರಾಜ್ಯತ್ವಗಳ ಮೇಲೆ, ಆಮೇಲೆ ಆಮೇಲೆ ಅವುಗಳ ಮೇಲೆ ಆಮೇಲೆ ಅಧಿಕಾರವನ್ನು ನಡೆಸುವುದಕ್ಕೋಸ್ಕರ. ಇನ್ನು ನೀನು ಕೂರುವುದೇನು? ಎದ್ದು ಆಮೇಲೆ ಮೋಶೆಯ ಸಂಗಡ ಇದ್ದ ಹಾಗೆ ಅವನು ನಿನ್ನ ಸಂಗಡಲಿರುವನು, ಯೆಹೋಶುವನ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲಿರುವನು, ಆಮೇಲೆ ಹಲ್ಲೆಲೂಯಾ ಅಬ್ರಹಾಮನ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲಿರುವನು, ದಾವೀದನ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲಿರುವವನು, ಎಲಿಯನ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲಿರುವವನು. ಅವನು ಮಾರ್ಪಡುವವನಲ್ಲ. ಆಮೇಲೆ ಸ್ತೋತ್ರ, ನಿನ್ನ ಮೂಲಕವಾಗಿ ಆಮೇಲೆ ಕರ್ತನ ದೊಡ್ಡ ಕಾರ್ಯಗಳನ್ನು ಮಾಡಲು ಬಯಸುವನದು. ಮೂರನೇದಾಗಿ ಸುವಾರ್ತೆ ಸಾರಬೇಕೆಂಬುದಾಗಿ. ಮೂರು ಉದ್ದೇಶಕ್ಕಾಗಿ ಆತನು ತನ್ನ ಶಿಷ್ಯರನ್ನು ಹತ್ತಿರಕ್ಕೆ ಕರೆದನು. ಒಂದು, ಅವರು ತನ್ನ ಸಂಗಡ ಇರಬೇಕು. ಎರಡು, ದೆವ್ವಗಳನ್ನು ಬಿಡಿಸಬೇಕು. ಮೂರು, ಸುವಾರ್ತೆ ಸಾರಬೇಕೆಂಬುದಾಗಿ. ಹಲ್ಲೆಲೂಯ. ಪ್ರಿಯರೇ, ಆವೆ ಸ್ತೋತ್ರ, ಈ ಕರ್ತವ್ಯಗಳನ್ನಿಟ್ಟೆ ದೇವರು ನಮ್ಮನ್ನು ಈ ಹಾಲೆ ಸತ್ಯಕ್ಕೆ ನಡೆಸಿದ್ದು. ಆಮೇಲೆ ಎಷ್ಟು ದಿನವಾಯ್ತಲ್ಲ, ಆಮೇಲೆ ಯೇಸು ಕ್ರಿಸ್ತನ ನಂಬಿ ಎಷ್ಟು ವರ್ಷ ಆಯಿತು? ಈ ಸುವಾರ್ತೆ ನಿನ್ನ ಮನೆಗೆ, ನಿನ್ನ ಕುಟುಂಬಕ್ಕೆ, ನಿನ್ನ ಜೀವನಕ್ಕೆ ಬಂದು ಎಷ್ಟು ವರ್ಷವಾಯಿತು? ಎಷ್ಟು ಜನರನ್ನು ಕ್ರಿಸ್ತನಿಗೋಸ್ಕರ ಆದಾಯ ಮಾಡಿದೆ ನಾವು? ಏನು ಮಾಡಿದ್ವು ಇಲ್ಲಿವರೆಗೂ ನಾವು? ಏನನ್ನ ಆತನ ರಾಜ್ಯಕ್ಕೋಸ್ಕರ ಏನು ಮಾಡಿದ್ವು? ಆಮೇಲೆ ಸ್ತೋತ್ರ, ನಾವು ಮಾಡಿದಲ್ಲ ನಮ್ಮ ಸಾಮ್ರಾಜ್ಯಕ್ಕಾಗಿ, ನಮ್ಮ ಮಕ್ಕಳಿಗಾಗಿ, ನಮ್ಮ ಆಮೇಲೆ ಸ್ತೋತ್ರ, ನಮ್ಮ ಆಮೇಲೆ ಲಕ್ಸುರಿ ಲೈಫಿಗಾಗಿ ನಾವು ದುಡಿದೆವು. ಆದರೆ ಇನ್ನು ಸ್ವಂತ ಮನೆಗೋಸ್ಕರ ಯಾವಾಗ ದುಡಿಯೋದು? ಇದೇ ಮಾತಲ್ವ ಒಂದು ತಾನೇ. ಆಮೇಲೆ ಸ್ತೋತ್ರ, ಯಾಕೋಬನು ಹೇಳ್ತಾನೆ, ಲಾಭ ಇನ್ನು ನಾನು ಸ್ವಂತ ಮನೆಗೋಸ್ಕರ, ನನ್ನ ಸ್ವಂತ ಮನೆ ಅಂದರೆ ಪರಲೋಕ ರಾಜ್ಯಕ್ಕೋಸ್ಕರ ಇನ್ನು ನಾನು ದುಡಿಯಲಿಕ್ಕೆ ಹೋಗೋಣ ಸಾಕು ಪ್ರೇರೆ. ಆಮೇಲೆ ಇಲ್ಲಿ ಏನು ಸಂಪಾದನೆ ಮಾಡಿದ್ರು ಇಲ್ಲಿ ಬಿಟ್ಟೋಗ್ಬೇಕಾಗ್ತದೆ. ಆಮೇಲೆ ಸ್ತೋತ್ರ, ಮರಣದಿಂದ ಆಚೆಗೆ ಏನು ನಮಗೆ? ಆದರೆ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನೀನು ದುಡಿಯುವುದಾದರೆ ಅದೆಲ್ಲ ನಿತ್ಯತ್ವದಲ್ಲಿ ದೊರಕುವಂಥದ್ದಾಗಿದೆ. ಆಮೇಲೆ ದೇವರ ರಾಜ್ಯಕ್ಕೋಸ್ಕರ ನಿನ್ನ ಹಣವನ್ನು ಖರ್ಚು ಮಾಡಿದರೆ ಅದು ನಿನಗೂ ನಿನ್ನ ತಲೆಮಾರಿಗೂ ಆಶೀರ್ವಾದವಾಗಿದೆ. ದೇವರ ರಾಜ್ಯಕ್ಕೋಸ್ಕರ ನಿನ್ನ ಸಮಯವನ್ನು ವೆಚ್ಚ ಮಾಡಿದರೆ ನಿನಗೂ ನಿನ್ನ ತಲೆಮಾರಿಗೂ ಆಶೀರ್ವಾದವಾಗಿದೆ. ದೇವರ ರಾಜ್ಯಕ್ಕೋಸ್ಕರ ಆಮೇಲೆ ಸ್ತೋತ್ರ ನಿನ್ನ ಹೆಗಲನ್ನು ನೀನು ಕೊಡುವನಾದರೆ ಆಮೇಲೆ ಸ್ತೋತ್ರ ನಿಶ್ಚಯವಾಗಿಯೂ ನಿನ್ನನ್ನು ಹುಡುಕಿ, ನಿನ್ನ ತಲೆಮಾರುಗಳನ್ನು ಹುಡುಕಿ ಆಮೇಲೆ ಸ್ತೋತ್ರ 1000 ತಲೆಮಾರುವರೆಗೂ ನೆನಪಿಟ್ಟುಕೊಂಡು ಆಶೀರ್ವದಿಸುವನಾಗಿದ್ದಾನೆ. ಆದ್ದರಿಂದ ಆಮೇಲೆ ಸ್ತೋತ್ರ ದೇವರ ಸೇವೆಗೋಸ್ಕರ ವೆಚ್ಚ ಮಾಡುವುದರಲ್ಲಿ ಹಿಂಸರಿಯಬೇಡ. ಆಮೇಲೆ ಸ್ತೋತ್ರ ಹಾಲಲ್ಲಿ ಅದು ಈ ಲೋಕದಲ್ಲೂ ಬರುವ ಲೋಕದಲ್ಲೂ ಇರುವಂಥ ಪ್ರತಿಫಲವಾಗಿದೆ. ಹಲ್ಲೆಲೂಯ. ಅವನು ನಿನ್ನನ್ನು ಕರೆದದ್ದು ಅದಕ್ಕೋಸ್ಕರನೇ. ಎಲ್ಲರಿಗೂ ಪ್ರಸಂಗ ಮಾಡೋಕ್ಕಾಗಬೇಕು ಅಂತ ಇಲ್ಲ, ಎಲ್ಲರಿಗೂ ಸಂಗೀತಗಳನ್ನು ಆಡಲಿಕ್ಕೆ ವರ ಇರಬೇಕು ಅಂತ ಇಲ್ಲ, ಆದರೆ ಎಲ್ಲರಿಗೂ ಪ್ರಾರ್ಥನೆ ಮಾಡಲಿಕ್ಕಾಗ್ತದೆ, ಎಲ್ಲರೂ ತಮ್ಮಿಂದ ಆಗುವಂಥ ಆ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಿದ್ರೆ ತಡ ಮಾಡುವುದೇನೋ? ಕರ್ತನು ನಮ್ಮನ್ನು ಕರೆದದು ಅವನ ಸಂಗಡ ಇರಬೇಕೆಂಬುದಾಗಿ, ದೆವ್ವಗಳನ್ನು ಬಿಡಿಸುವುದಕ್ಕಾಗಿಯೂ ಸುವಾರ್ತೆ ಸಾರುವುದಕ್ಕಾಗಿಯೋ. ಆಮೇಲೆ ಸ್ತೋತ್ರ ಈ ಕಾರ್ಯಗಳನ್ನು ನೆನಪಿನಲ್ಲಿಟ್ಟುಕೊಂಡು ಅವನ ರಾಜ್ಯಕ್ಕೋಸ್ಕರ ದುಡಿಯೋಣ. ಆಮೇಲೆ ಸ್ತೋತ್ರ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ದುಡಿಯೋಣ. ಕರ್ತನು ನಂಬಿಗಸ್ತನಾಗಿದ್ದಾನೆ, ಅವನು ನಮ್ಮ ಮುಂದಾಗಿ ಹೋಗುವವನಾಗಿದ್ದಾನೆ. ಆಮೇಲೆ ಯೇಸು ಕ್ರಿಸ್ತನ ಶಿಷ್ಯರ ಕುರಿತಾಗಿ ಎಲ್ಲ ನೋಡುವಾಗ ಆಮೇಲೆ ಅವರೆಲ್ಲರೂ ಬೆಸ್ತರೇ ಆಗಿದ್ದರು. ಅವರೆಲ್ಲರೂ ಬೆಸ್ತರೇ ಆಗಿದ್ದರು ಕೂಡ ಅವರ ಮೂಲಕವಾಗಿ ನಾವು ನೋಡ್ತೇವೆ, ಅಪೊಸ್ತಲರ ಚರಿತ್ರೆಗಳನ್ನು ಓದಬೇಕು, ಅಪೊಸ್ತಲರ ಕೃತ್ಯಗಳನ್ನು ಓದಬೇಕಾದ್ರೆ ಅವರೆಲ್ಲರೂ ಆಮೇಲೆ ಲೋಕವನ್ನೆಲ್ಲ ಕಲ್ಲೋಲವಾಗಿ ಮಾಡಿದ್ದಾರೆ ಎಂಬುದಾಗಿ. ಪೇತ್ರನ ಕುರಿತಾಗಿ ನೋಡ್ತೇವೆ, ಅವನ ಪ್ರಸಂಗದ ಆಮೇಲೆ ಸ್ತೋತ್ರ ಕೇಳಿ ಜನರು ಆಮೇಲೆ ಸ್ತೋತ್ರ ಅಲಗು ನಟ್ಟುತ್ತೆಂಬುದಾಗಿ ಓದ್ತೇವೆ. ದೋಲಿಗಳನ್ನು ತಂದು ಜನರು ಅವನ ಮುಂದೆ ಕೂರುತ್ತಿದ್ದಾರೆ ಎಂಬುದಾಗಿ. ಯೋಹಾನನು ಪ್ರಕಟಣೆಯನ್ನು ಬರೆದನು, ತೋಮನು ಭಾರತಕ್ಕೆ ಬಂದನು. ಆಮೇಲೆ ಸ್ತೋತ್ರ ಯೇಸು ಕ್ರಿಸ್ತನ ಅಪೊಸ್ತಲರು ಒಬ್ಬರಿಗಿಂತ ಒಬ್ಬ ಹಾಗೆ ಇವರೆಲ್ಲರೂ ಕೇವಲ ಆಮೇಲೆ ಸ್ತೋತ್ರ ಅವಿದ್ಯಾವಂತರಾಗಿದ್ದ. ಅದು ದೇವರನ್ನು ಉಪಯೋಗಿಸಿದನು, ನಿನ್ನನ್ನು ಉಪಯೋಗಿಸುವನಾಗಿದ್ದಾನೆ, ನಿನ್ನ ಕುಟುಂಬವನ್ನು ಉಪಯೋಗಿಸಿದನು. ಸಮರ್ಪಣೆ ಮಾಡೋಣ, ಪ್ರಾರ್ಥನೆ ಮಾಡೋಣ, ಕಣ್ಣುಗಳನ್ನು ಮುಚ್ಕೊಳ್ಳೋಣ. ಪರಿಶುದ್ಧನು ನಿತ್ಯನು ನಿರಂತರನೇ ಸ್ವಾಮಿ, ಈ ಸಂದೇಶದ ಮೂಲಕವಾಗಿ ಕುಟುಂಬವನ್ನು ನೀನು ಆರಿಸಿಕೊಳ್ಳೋದಕ್ಕಾಗಿ ಸ್ತೋತ್ರ. ಇವರ ಮೇಲಿರುವ ವಾಗ್ದಾನಗಳು ನೆರವೇರುವಂತೆ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಇವರಿಗೆ ವಿರುದ್ಧವಾಗಿ ಇವರ ಓಟವನ್ನು ತಡೆ ಮಾಡುತ್ತಿರುವಂಥ ಅನ್ಯಾಯದ ನೊಗಗಳನ್ನು ಬಿಚ್ಚುತ್ತಾ ಇದ್ದಾನೆ. ಇವರ ಅನುಗ್ರಹಿಸಲ್ಪಡಲಿ, ಇವರ ಕುಟುಂಬ ಬಿಡುಗಡೆ ಉಂಟಾಗಲಿ, ಸಂತೋಷ ಸಮಾಧಾನ ಸಮೃದ್ಧಿ ಉಂಟಾಗಲಿ, ಅವರನ್ನು ಕರೆದ ಉದ್ದೇಶ ನೆರವೇರುವಂತೆ ಪ್ರಾರ್ಥನೆ ದೇವರೇ ಮಾಡುತ್ತಾ ಇದ್ದಾನೆ. ನಿನ್ನ ಸಂಗಡ ಇರಬೇಕೆಂಬುದಾಗಿಯೂ ಆಮೇಲೆ ದೆವ್ವಗಳನ್ನು ಬಿಡಿಸುವುದಕ್ಕೂ ಸುವಾರ್ತೆ ಸಾರುವುದಕ್ಕೂ ಕಂಡಿರುವ ಕುಟುಂಬವಾಗಿ ಆ ರೀತಿಯಲ್ಲಿ ಉಪಯೋಗಿಸ್ತೀರಿ, ಅನುಗ್ರಹಿಸು. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡ್ಕೊಳ್ತೇನೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you.